ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಹಾಗೂ ಮಾತೃಶ್ರೀ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳೇ ಹಾಗೂ ಇಲಾಖಾ ಅಧಿಕಾರಿಗಳೇ, ಈ ಭಾಗದ ಸಿ ಆರ್ ಪಿಗಳೇ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ ಹಾಗೂ ಸಹ ಶಿಕ್ಷಕರಾಗಿ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾಗಿದ್ದ ಸೋಮಶೇಖರ್ ಅವರೇ, ಗ್ರಾಮ ಪಂಚಾಯತ್ ಸದಸ್ಯರೇ, ಊರಿನ ಎಲ್ಲ ಹಿರಿಯರೇ, ಮಕ್ಕಳೇ ಹಾಗೂ ಎಲ್ಲ ಸಮುದಾಯದವರೇ. ಯಾಕಪ್ಪ ಅಂದ್ರೆ ಕಾಲ ಹಿಂದೆ ಹೆಂಗಿತ್ತು ಮುಖ್ಯ ಅಲ್ಲ, ಈಗ ಬಟವಾರಹಳ್ಳಿ ಶಾಲೆ ಹೆಂಗಿದೆ, ಮುಂದೆ ಹೆಂಗಿರ್ಬೇಕು ಅನ್ನೋದು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಈಗ ಮಕ್ಕಳ ಭವಿಷ್ಯ ಯಾರ ಕೈಲಿದೆ? ನಮ್ಮ ಕೈಲಿದೆ, ಶಿಕ್ಷಕರ ಕೈಲಿದೆ. ಶಿಕ್ಷಕರ ಭವಿಷ್ಯ ಯಾರ ಕೈಲಿದೆ? ನಿಮ್ಮ ಪೋ ನಿಮ್ಮ ನಿಮ್ಮ ಹತ್ರ ಇದೆ ನಮ್ಮ ಭವಿಷ್ಯ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರಿ ಶಾಲೆಗೆ ನೀವೆಲ್ಲ ಪೋಷಕರು ಈ ಊರಲ್ಲಿ ಸರ್ಕಾರಿ ಶಾಲೆಗೆ ಸೇರಿಸಿದಾಗ ಮಾತ್ರ ನಮ್ಮ ಭವಿಷ್ಯ ಇರೋದು. ಇಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ಶಿಕ್ಷಕರು ಯಾರು ಉಳಿ ಉಳ್ಕೊಳ್ಳೋಕೆ ಇಲಾಖೆ ಬಿಟ್ಕೊಡೋದಿಲ್ಲ. ಮಕ್ಕಳೇ ನಮ್ಮ ಆಸ್ತಿ. ಮಕ್ಕಳ ಒಂದು ಭವಿಷ್ಯ ಯಾರ ಕೈಲಿದೆ? ನಮ್ಮ ಕೈಲಿದೆ. ಇವು ಹೆಂಗಪ್ಪ ಅಂದ್ರೆ ಪೋಷಕರು ಮತ್ತು ಶಿಕ್ಷಕರ ಒಡನಾಟ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದೊಂದು ನಿದರ್ಶನ. ಒಳ್ಳೆ ನಿಮ್ಮ ಶಾಲೆಗೆ ಒಳ್ಳೆ ಶಿಕ್ಷಕರು ಬಂದಿದ್ದಾರೆ, ಒಳ್ಳೆ ಉಜ್ವಲ ಭವಿಷ್ಯ ಇದೆ. ಮಕ್ಕಳನ್ನು ದಯವಿಟ್ಟು ನೀವೆಲ್ಲರೂ ಕೂಡ ನೆಕ್ಸ್ಟ್ ಜೂನ್ಗೆ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಪ್ರೈವೇಟ್ ಶಾಲೆಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ಸರ್ಕಾರಿ ಶಾಲೆ ಇದೇನಪ್ಪ ಅಂದರೆ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ. ಮೊನ್ನೆ ಒಂದು ಹದಿನೈದು ದಿನ ಹಿಂದೆ ನಮ್ಮ ಶಾಲೆಯಲ್ಲಿ ಮರವೇ ಮನೆ ಶಾಲೆಯಲ್ಲಿ ತಾಲೂಕು ಮಟ್ಟದ ಕ್ವಿಜ್ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ನಾನು ಮಾಸ್ಟರ್ಗೆ ಹೇಳಿದೆ, ಸರ್ ಎಲ್ಲ ಮಕ್ಕಳನ್ನ ಕರ್ಕೊಂಬನ್ನಿ ದಯವಿಟ್ಟು ಅಂತ ಅಂದಾಗ ಆ ಮಕ್ಕಳು ಇಬ್ಬರನ್ನು ನೋಡಿದ್ವಿ. ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸಿ ಆರ್ ಪಿಗಳು, ಬಿ ಆರ್ ಪಿಗಳು ಎಲ್ಲರೂ ಕೂಡ ಶಿಕ್ಷಕರು ಕೂಡ ದಂಗಾದ್ರು. ಯಾಕಪ್ಪ ಅಂದ್ರೆ ಆ ಮಕ್ಕಳು ಅಷ್ಟು ಚೆನ್ನಾಗಿ ಆನ್ಸರ್ ಮಾಡ್ತಾರೆ. ತಾಲೂಕಲ್ಲೇ ಎಪ್ಪತ್ತು ಶಾಲೆಯವ್ರು ಬಂದಿದ್ರು, ಎಪ್ಪತ್ತು ಶಾಲೆಯಲ್ಲಿ ಫಸ್ಟ್ ಬಂದ್ರು ಮಕ್ಕಳಿಗೆ. ನಿಜವಾಗ್ಲೂ ನೀವೆಲ್ಲರೂ ಕೂಡ ಅವರಿಗೆ ಪ್ರೇರಣೆ ಕೊಡಬೇಕು. ಯಾಕಂದ್ರೆ ಆ ಮಗು ಕೂಡ ಚೇತನ್ ಕುಮಾರ್ ನಮ್ಮ ಹನುಮನಹಳ್ಳಿ ಹುಡುಗನೇ, ಹುಡುಗಿ ಮಗನೇ, ನಮಗೂ ಕೂಡ ಹೆಮ್ಮೆ ಇದೆ ನಮ್ಮದು ಹನುಮನಹಳ್ಳಿ. ಯಾಕಪ್ಪ ಅಂದ್ರೆ ನಮ್ಮ ಊರಿನ ಮಕ್ಕಳು ಎಲ್ಲೊಂದು ಕಡೆ ಚೆನ್ನಾಗಿ ನಮ್ಗೆ ಕೂಡ ವೈಯಕ್ತಿಕವಾಗಿ ಖುಷಿ ಆಗುತ್ತೆ. ನೀವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಶಿಕ್ಷಕರಿದ್ದಾರೆ, ನವೋದಯ ಟ್ಯೂಷನ್ ಕಳಿಸಿ. ನವೋದಯ ವಿಚಾರ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಈಗ ಎಸ್ ಎಸ್ ಎಲ್ ಸಿ ಮಕ್ಕಳು ತೊಂಬತ್ತೈದು ಪರ್ಸೆಂಟ್ ತೆಗಿತಕ್ಕಂಥ ಮಕ್ಕಳು ನವೋದಯ ಎಕ್ಸಾಮ್ ಬರೆದ್ರೆ ಸೀಟ್ ಗಿಡ್ಸ್ಕೊಳಕ್ ಆಗೋದಿಲ್ಲ. ಅದಷ್ಟು ಸುಲಭ ಇಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಪಾಠ ಮಾಡ್ತಕ್ಕಂಥ ಒಂದು ಪಠ್ಯಕ್ರಮಕ್ಕೂ ನವೋದಯ ಕೋಚಿಂಗ್ ಸೆಂಟರ್ ಪಠ್ಯಕ್ರಮಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದು ವರ್ಷ ಒಂದೂವರೆ ವರ್ಷ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಅಲ್ಲಿ ಸಕ್ಸಸ್ ಆಗೋಕೆ ಸಾಧ್ಯ. ಅದಕ್ಕೆ ಈ ಶಾಲೆಯ ಶಿಕ್ಷಕರು ಕೂಡ ಪ್ರೇರಣೆ ಆಗಿದ್ದಾರೆ. ಅವರು ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನೀವೆಲ್ಲರೂ ಕೂಡ ಇಷ್ಟೊಂದು ಜನ ಇವತ್ತು ಒಂದು ಊರಿನ ಹಬ್ಬ ಅಂತ ಹೇಳ್ಬೋದು. ನೀವೆಲ್ಲರೂ ಸೇರಿದ್ದೀರಾ. ಮುಂದಿನ ದಿನಗಳಲ್ಲಿ ಮಕ್ಕಳನ್ನ ಸೇರಿಸಿ ನಮ್ಮ ಭವಿಷ್ಯವನ್ನು ಉಳಿಸಿ ಮಕ್ಕಳ ಭವಿಷ್ಯವನ್ನು ಪ್ರೇರಣೆ ಕೊಡಿ ಅಂತ ಹೇಳ್ತಾ ಇಷ್ಟೆಲ್ಲ ಎರಡು ಮಾತನ್ನು ಮಾತ್ರ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾತಾಕೆ ಎಲ್ಲರೂ ಗಲಾಟೆ ಮಾಡ್ದಿರ ಸುಮ್ಮನೆ ಇರಬೇಕು. ಎರಡೇ ಎರಡು ನಿಮಿಷ, ಯಾಕೆ ಅಂದ್ರೆ ಭಾಷಣ ಕೇಳೋ ಕಿರಿಯ ಪ್ರಾಥಮಿಕ ಶಾಲೆ ಬಟವಾರಹಳ್ಳಿ ಶಾಲೆಯಲ್ಲಿ ಏನು ಮಾತೃವಂದನಾ ಕಾರ್ಯಕ್ರಮ ಮತ್ತೆ ಶಾರದಾ ಪೂಜೆ ಮತ್ತು ಐದನೇ ತರಗತಿ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ವೆಂಕಟಪ್ಪ ಸರ್ ಅವರೇ ಮತ್ತು ಉಪಾಧ್ಯಕ್ಷ ಕಾರ್ಯದರ್ಶಿಗಳಾದಂಥ ಸುಬ್ರಹ್ಮಣ್ಯ ಸರ್ ಅವರೇ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂಥ T P T P sir ಆದಂತಹ ರಹೀಂ ಸರ್ ಅವರೇ, ಈ ಭಾಗದ ಸಿ ಆರ್ ಪಿಗಳಾದಂತಹ ರುದ್ರಪ್ಪ ಸರ್ ಅವರೇ ಮತ್ತು ಸಂಘದ ಉಪಾಧ್ಯಕ್ಷರಾದಂತಹ ಭಾಸ್ಕರ್ ರೆಡ್ಡಿ ಸರ್ ಅವರೇ, ಸಂಘಟನಾ ಕಾರ್ಯದರ್ಶಿಗಳಾದಂತಹ ಅಣ್ಣಪ್ಪ ಸರ್ ಅವರೇ ಮತ್ತು ಈ ಶಾಲೆಯಲ್ಲಿ ಕೆಲಸ ನಿರ್ವಹಿಸುವಂತಹ ನಾರಾಯಣ ಸ್ವಾಮಿ ಸರ್ ಅವರೇ ಮತ್ತು ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ಊರಿನ ಗ್ರಾಮ ಪಂಚಾಯಿತಿ ಸದಸ್ಯರೇ ಮತ್ತು ಎಲ್ಲ ಪೋಷಕ ವೃಂದದವರೇ, ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ, ನಾನು ಸುಮಾರು ಒಂದು ಬಟವಾರಹಳ್ಳಿ ಶಾಲೆ ನೋಡ್ತಾ ಬರ್ತಾ ಇದ್ದೀನಿ. ಹಿಂದೆ ಯಾವ ಶಿಕ್ಷಕರಿದ್ರು, ಇಲ್ಲಿ ಏನೇನಾಗೈತೆ ಎಲ್ಲ ಘಟನೆಗಳು ಸಹ ನನಗೆ ಗೊತ್ತು. ಕಾರಣ ಏನು ಅಂದರೆ ನಮ್ಮದು ಇದೇ ಪಕ್ಕದ ಊರು ನಂಗ್ಲಿ, ಆಯಿತಾ. ಯಾವುದೇ ಶಿಕ್ಷಕರಿಗೆ ಕಷ್ಟ ಸುಖ ಯಾವುದೇ ಆಗಲಿ ಸಹ ಫೋನ್ ಮಾಡ್ತಾಯಿದ್ರು, ಇಲ್ಲಿ ನಾವು ಬಂದು ಎಲ್ಲ ಸಾಲ್ವ್ ಮಾಡಿ ಹೋಗಿದ್ದೀವಿ. ಆದರೆ ಇವಾಗ ನಿಮಗೆ ಶಿಕ್ಷಕರು ಸಿಕ್ಕಿರೋದು ಸೌಭಾಗ್ಯ. ಕಾರಣ ಏನು ಅಂದರೆ ನಮ್ಮ ರುದ್ರಪ್ಪ ಸರ್ ಹೇಳಿದ್ರು, ಯಾರೇ ಕೌನ್ಸಿಲಿಂಗಲ್ಲಿ ತಗೊಂಡ್ರು ಸಹ ಬಟವಾರಹಳ್ಳಿ ಬೇಡ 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 ಅಂತ ಹೇಳ್ತಾ ಇದ್ರು. ಆವಾಗ ರಾಗಿಣಿ ಮೇಡಮ್ ಅವರು ಮಾವ ಸ್ವಾಮಿ ಬಂದು ಒಬ್ಬ ರೆಡ್ಡಿ ಮಾ ಬಿಟ್ಟಿಗೆ ಬಟವಾರಹಳ್ಳಿ ಏಪಿಚಿಡಪ್ಪ ಯಾವುದು వద్దు ಅಂತ ಕೇಳಿದ್ರು. ಸ್ವಾಮಿ ಮೀ ಬಟವಾರಹಳ್ಳಿ ఎవరు వేసుకునే ನಿಮ್ಗೆ ಸಿಗತ್ತೆ ಅಂತ ಹೇಳಿದೆ ನಾನು ಸ್ವಾಮಿಗೆ. ಅದೇ ರೀತಿಯಾಗಿ ಅವ್ರು ಬಂದ ಮೇಲೆ ನಮ್ಮ ಮಂಜು ಸರ್ ಅವ್ರು ಬಂದರು. ಇವಾಗ ಏನು ಖಾಸಗಿ ಶಾಲೆಗಿಂತ ಹೆಚ್ಚಾಗಿ ನಮ್ಮ ಬಟವಾರಿ ಶಾಲೆಯಲ್ಲಿ ಚೆನ್ನಾಗಿ ಪಾಠ ಪ್ರವಚನಗಳು ಮಾಡಿ ಅದಕ್ಕೆ ನಿದರ್ಶನ ಏನು ಅಂದರೆ ಈಗಾಗಲೇ ಎಲ್ಲರೂ ಸಹ ತಿಳಿಸವ್ರೆ ಮಕ್ಕಳು ಯಾವ್ಯಾವ ಪರೀಕ್ಷಾ ಪರೀಕ್ಷೆಯಲ್ಲಿ ಫಸ್ಟ್ ಬಂದವ್ರೆ ಅಂತ. ಅದಕ್ಕೆ ಮೊದಲಿಗೆ ನಾವು ಇಬ್ಬರು ಶಿಕ್ಷಕರು ಸಹ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಶಿಕ್ಷಕರ ಪರವಾಗಿ ಊರಿನ ಪರವಾಗಿ ಅವರಿಬ್ಬರಿಗೂ ಸಹ ಹ್ಯಾಂಡ್ಸಪ್ ಹೇಳ್ತಾ ಇದ್ದೀವಿ. ಕಾರಣ ಏನು ಅಂದರೆ, ಏನು ನಾವು ಮನೆಯಲ್ಲಿ ಪಾಠ ಶಾಲೆಯಲ್ಲಿ ಮಾಡ್ತೀವೋ ಅದು ಮನೆಯಲ್ಲಿ ಸ್ವಲ್ಪ ನೀವು ಸಹ ಪೋಷಕರು ಇದು ಮಾಡಬೇಕು. ಏನೇನು ಇವತ್ತು ಪಾಠ ಮಾಡವ್ರೆ ಅಂತ ಹೇಳಿದ್ರೆ ಮಕ್ಳಿಗೆ ಸ್ವಲ್ಪ ಭಯ ಬರುತ್ತೆ. ಏನು ಬರೀ ಹೋಮ್ವರ್ಕ್ ಕೊಟ್ಟರೆ ಅಥವಾ ಇದು ಮಾಡಿದ್ರೆ ಏ ಹೋಮ್ವರ್ಕ್ ಬರೆಯೋ ಓದೋ ಅಷ್ಟೇ ನಾವು ಹೇಳೋದು, ಏನೇನು ಆಗೈತೆ ಅಂತ ನಮ್ಗೆ ಪಾಠ ಬರಲ್ಲ, ನಾವು ಓದಿಲ್ಲ. ಆದರೂ ಸಹ ಏ ನಿಮ್ಮ ಮೇಡಮ್ ಏನು ఏం రాసేసిన తీరా ಅಂತ ಹೇಳಿದ್ರೆ ಸಾಕು, ఏ మా యొక్క కూడా చూస్తాడు బుక్కు అని వస్తుంది. మీకు వస్తుందో లేదా సెకండరీ అది వాళ్ళకి తెలిసేలేదు. ಗೊತ್ತಾಗತ್ತ ಮಕ್ಕಳಿಗೆ? ಗೊತ್ತಾಗಲ್ಲ. ಏನು ಮಾಡಿದ್ದಾರೆ ಅಂತ ತೆಗೆದು ನೋಡಿದ್ರೆ ನಾಳೆ ನಮ್ಮ ತಂದೆ ಅಥವಾ ನಮ್ಮ ತಾಯಿ ನೋಡ್ತಾರೆ ಬುಕ್ಕು ಅಂತ ಭಯ ಬರುತ್ತೆ. ಆ ಒಂದು ಇದನ್ನು ನೀವು ಬಿಟ್ಬಿಟ್ಕೋಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.